Audio Jungle.
ಇದ್ದಂಥ ಸಂದರ್ಭದಲ್ಲಿ ಕೂಡ ಅತಿವೃಷ್ಟಿಯಾಗಿದೆ, ಅನಾವೃಷ್ಟಿನೂ ಕೂಡ ಆಗಿದೆ. ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಧಿಕಾರದಾಗಿದ್ದಾಗಲೂ ಕೂಡ 2009ರಲ್ಲಿ ಕೂಡ ಅತಿವೃಷ್ಟಿಯಾಗಿತ್ತು ಮತ್ತು 2019ರಲ್ಲಿ ಕೂಡ ಅತಿವೃಷ್ಟಿಯಾಗಿತ್ತು. ಅದೇ ರೀತಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರೋ ಕೂಡ ಅತಿವೃಷ್ಟಿಯಾಗಿದೆ. ನಮ್ಮ ಸರ್ಕಾರಗಳಿದ್ದಂಥ ಸಂದರ್ಭದಲ್ಲಿ ಅತಿವೃಷ್ಟಿ ಆದಾಗ ನಾವು ಯಾವ ರೀತಿ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ ಅಂತಕ್ಕಂಥದ್ದು ಕೇವಲ ಒಂದು ನಿಮಿಷದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. 2019 ಸೆಪ್ಟೆಂಬರ್ 4, ಸಾರಿ, 2009 ಸೆಪ್ಟೆಂಬರ್ 4ರಲ್ಲಿ ಅತಿವೃಷ್ಟಿ ಆಗಿತ್ತು. ಅವತ್ತು ನಮ್ಮ ಸರ್ಕಾರ ಅಧಿಕಾರದಲ್ಲಿತ್ತು, ಮಾನ್ಯ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರಿದ್ದರು. ಆ ಸಂದರ್ಭದಲ್ಲಿ ನಮ್ಮ ಡೋನ್ ರಿವರ್ ಮತ್ತು ಕೃಷ್ಣಾ ರಿವರ್, ಭೀಮಾ ರಿವರ್ ಎಲ್ಲ ರಿವರ್ಗಳು ತುಂಬಿ ಹರಿದಂಥ ಸಂದರ್ಭದಲ್ಲಿ ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಜಿಲ್ಲೆಗೆ ಪ್ರವಾಸ ಮಾಡಿ ರೈತರ ಬದುಕಿಗೆ ಪೂರಕವಾಗಿ, ರೈತರ ಬೇಡಿಕೆ ಪೂರಕವಾಗಿ ಸ್ಪಂದನೆ ಮಾಡಿದ್ದನ್ನ ನಾನು ನಿಮ್ಗೆ ಒಂದು ಉದಾಹರಣೆ ಹೇಳಲಿಕ್ಕೆ ಬಯಸ್ತೇನೆ. ಒಂದು, ನಮ್ಮ ಜಿಲ್ಲೆಯಲ್ಲಿ ಸುಮಾರು 168 ಹಳ್ಳಿಗಳನ್ನು ಶಿಫ್ಟ್ ಮಾಡಬೇಕು ಅಂತಿತ್ತು. ಅದರಲ್ಲಿ 68 ಹಳ್ಳಿಗಳನ್ನು ಸಂಪೂರ್ಣವಾಗಿ ಶಿಫ್ಟ್ ಮಾಡಿದರೆ ಉಳಿದಂಥ ಹಳ್ಳಿಗಳನ್ನು ಭಾಗಶಃ ಶಿಫ್ಟ್ ಮಾಡಿರ್ತಕ್ಕಂಥದ್ದು. ನಾನು ವಿವರಕ್ಕೆ ಹೋಗಲ್ಲ. ಎಂಟೈರ್ ಹಳ್ಳಿಗಳನ್ನು ಶಿಫ್ಟ್ ಮಾಡಿದ್ದು. ಆ ಸಂದರ್ಭದಲ್ಲಿ ಮಾಧ್ಯಮದ ಸ್ನೇಹಿತರು ಕೂಡ ಅದಕ್ಕೆ ಸಹಾಯ ಮಾಡಿರ್ತಕ್ಕಂಥದ್ದು. ಟಿವಿನಂಥ ಸಂಸ್ಥೆಗಳಿರ್ಬೋದು, ಬೇರೆ ಬೇರೆ ಸಂಸ್ಥೆಗಳು ಮನೆಗಳನ್ನು ಕಟ್ಕೊಂಡಿರ್ತಕ್ಕಂಥ. ಉದಾಹರಣೆಗೆ ಮುದ್ದೇಬಿಹಾಳ ತಾಲೂಕಿನ ಹಡಿಗನಾಳ ಗ್ರಾಮವನ್ನು TV9 ಅವರು ಕಟ್ಕೊಟ್ಟಿರ್ತಕ್ಕಂಥದ್ದು ಇವತ್ತಿಗೂ ಕೂಡ ದಾಖಲಾತಿ ಇರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರು ನಗರದ ಎಲ್ಲ ಉದ್ಯಮದಾರರಿಗೆ ವಿನಂತಿ ಮಾಡಿ ನೂರಾರು ಕೋಟಿ ರೂಪಾಯಿಗಳನ್ನು ಸಹಾಯ ಪಡೆದಿರ್ತಕ್ಕಂಥದ್ದು. ಅನೇಕ ಮಠಾಧೀಶರುಗಳು, ಸುತ್ತೂರು ಶ್ರೀಗಳಿರ್ಬೋದು, ಸಿದ್ಧಗಂಗಾ ಮಠ ಇರ್ಬೋದು, ರಂಭಾಪುರ ಶ್ರೀಗಳಿರ್ಬೋದು, ಎಲ್ಲ ಶ್ರೀಗಳು ಆಯಾ ಮಠದಿಂದ ಒಂದೊಂದು ಹಳ್ಳಿಗಳನ್ನು, ಎರಡೆರಡು ಹಳ್ಳಿಗಳನ್ನ ಪುನರ್ವಸತಿ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಒಂದೇ ಒಂದು ವರ್ಷದಲ್ಲಿ ರಸ್ತೆ ಮಾಡಿ, ವಿದ್ಯುತ್ತನ್ನು ಸಂಪರ್ಕ ಕೊಟ್ಟು, ಕುಡಿಯೋ ನೀರಿನ ಸಂಪರ್ಕ ಕೊಟ್ಟು ಸಂಪೂರ್ಣವಾಗಿ ಹಳ್ಳಿಗಳನ್ನು ಶಿಫ್ಟ್ ಮಾಡಿರ್ತಕ್ಕಂಥ ಉದಾಹರಣೆ ಇವತ್ತು ನಮ್ಮ ಮುಂದೆ ಇದೆ. ಅದರಲ್ಲಿ ಅತಿ ಹೆಚ್ಚು ಹಳ್ಳಿಗಳನ್ನು ಶಿಫ್ಟ್ ಮಾಡಿರ್ತಕ್ಕಂಥದ್ದು ವಿಜಯಪುರ ಜಿಲ್ಲೆಯಲ್ಲಿ ಅಂತಕ್ಕಂಥದ್ದು ಒಂದನೇದು. ಇನ್ನು ಎರಡನೇದು, ನಾನು ಬೆಳೆಗಳಿಗೆ 2019ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಯಡಿಯೂರಪ್ಪನವರು ಅಧಿಕಾರ ಸ್ವೀಕಾರ ಮಾಡಿದ 4 ದಿನದಲ್ಲಿ ಮಳೆ ಪ್ರಾರಂಭ ಆಯಿತು. ಸುಮಾರು 20 ದಿನಗಳ ಕಾಲ ನಿರಂತರವಾಗಿ ಮಳೆ ಪ್ರಾರಂಭ ಆಯಿತು. ಆ ಸಂದರ್ಭದಲ್ಲಿ ಕೃಷ್ಣೆ, ಭೀಮೆ, ತುಂಗಭದ್ರೆ, ಘಟಪ್ರಭೆ, ಮಲಪ್ರಭೆ, ದೋಣಿ ಎಲ್ಲ ನದಿಗಳು ತುಂಬಿ ಹರಿಯಿತು.
ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನಮ್ಮ ಪ್ರಯಾರಿಟಿ ನಮ್ಮ ರೈತರನ್ನ ಉಳಿಸ್ಬೇಕು ಮತ್ತು ಪ್ರವಾಹಕ್ಕೆ ಸಂಕಷ್ಟಕ್ಕೆ ಆದಂತ ರೈತರಿಗೆ ಸಹಾಯ ಮಾಡಬೇಕು ಅಂತೇಳಿ ಸ್ವತಃ ಇಳಿ ವಯಸ್ಸಿನಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಪ್ರಾರಂಭ ಬೆಳಗಾವಿನಿಂದ ಪ್ರಾರಂಭ ಮಾಡಿ ಆಲಿಮಟ್ಟಿವರೆಗೆ ಬಂದರು. ಈ ಕಿತ್ತೂರು ಕರ್ನಾಟಕದಲ್ಲಿ ಆ ಭಾಗದಲ್ಲಿ ಎಲ್ಲ ಕಡೆಗೆ ಹೋದ್ರು ಅವರು. ಒಬ್ಬರೇ ಸ್ವತಃ ಗ್ರೌಂಡ್ಗಿಳಿದು ಬಂದರು, ಅಲ್ಲಿ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಸತ್ತಂತವ್ರಿಗೆ 5 ಲಕ್ಷ ಅನೌನ್ಸ್ ಮಾಡಿದ್ರು, ಸಂಪೂರ್ಣ ಬಿದ್ದಂತ ಮನೆಗೆ 5 ಲಕ್ಷ ಅನೌನ್ಸ್ ಮಾಡಿದ್ರು. ಮತ್ತು ಬೆಳೆಗೆ ಅವತ್ತಿನ ಸಂದರ್ಭದಲ್ಲಿ ಕರ್ನಾಟಕದ ಬಜೆಟ್ ಇದ್ದಿದ್ದು 2,35,000 ಕೋಟಿ. ಆ ಸಂದರ್ಭದಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಬೆಳೆಗೆ ಪ್ರತಿ ಹೆಕ್ಟರ್ಗೆ ನಮ್ಮ ಕುಷ್ಕಿ ಬೆಳೆ ಇದೆ, ಅದಕ್ಕೆ 16,500 ರೂಪಾಯಿ ಕೊಟ್ಟರು. 10,000 ರಾಜ್ಯ ಸರ್ಕಾರದಿಂದ ಹಾಕಿಕೊಟ್ಟರು. ಉಳಿದಿರ್ತಕ್ಕಂಥ 6,800 ರೂಪಾಯಿ, 6,500 ರೂಪಾಯಿ NDRF ಪ್ರಕಾರ, SDRF ಪ್ರಕಾರ ಇತ್ತು. ನೀರಾವರಿ ಬೆಳೆಗಳಿಗೆ 23,000 ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. 23,500 ರೂಪಾಯಿ, 13,500 ರೂಪಾಯಿ NDRF ಇದ್ರೆ 10,000 ಆ್ಯಡ್ ಮಾಡಿಕೊಟ್ರು. ತೋಟಗಾರಿಕೆ ಬೆಳೆಗಳಿಗೆ 28,000 ಕೊಟ್ಟರು. 18,000 ಇತ್ತು, ಪ್ಲಸ್ 10,000 ಆ್ಯಡ್ ಮಾಡಿ 28,000 ಕೊಟ್ಟರು. ಯಾವ ಅಂಗಡಿಗಳಲ್ಲಿ ನೀರು ಹೊಕ್ಕಿರ್ತಕ್ಕಂಥದ್ದು, ಮನೆಗಳಿಗೆ ನೀರು ಹೊಕ್ಕಿರ್ತಕ್ಕಂಥದ್ದು ಮತ್ತು ನೇಕಾರರಿಗೆ ಸಮಸ್ಯೆ ಬಂದಾಗ ಯಾರ ಮನೆಯಲ್ಲಿ ನೀರು ಹೊಕ್ಕಿದ್ರೆ 24 ಗಂಟೆಯಲ್ಲಿ 10,000 ರೂಪಾಯಿ ಕೊಟ್ವಿ. ಅಂಗಡಿಗಳು ಮುಗ್ಗಟ್ಟುಗಳು ನೀರು ಹೊಕ್ಕಿದ್ರೆ 25,000 ಕೊಟ್ವಿ. ನೇಕಾರರ ಗೂಡುಗಳ ನಾಶ ಆದಾಗ ಅವರಿಗೆ 25,000 ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇವತ್ತಿನ ವಿವರಕ್ಕೆ ಬರೋದಾದ್ರೆ, ಕರ್ನಾಟಕದಲ್ಲಿ ಮಳೆ ಪ್ರಾರಂಭ ಆಗಿ 3.5 ತಿಂಗಳಾಗಿದೆ. ನಿಮ್ಗೆಲ್ಲ ಗೊತ್ತಿದೆ. 3.5 ತಿಂಗಳಲ್ಲಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಒಂದೇ ಒಂದು ಜಿಲ್ಲೆಗೆ, ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ 10 ಜಿಲ್ಲೆಗಳಿಗೆ ನಾನು ವಿವರವನ್ನ ನಿಮ್ಗೆ ಕೊಟ್ಟಿದ್ದೇನೆ. ಬಹುಶಃ ನಿಮಗೆ ವಾಟ್ಸಪ್ಪಲ್ಲಿ ಬಂದಿರ್ಬೋದು ಅಂತ ಅನಿಸ್ತದೆ. ಇಲ್ಲಾಂದ್ರೆ ಫಿಸಿಕಲ್ ಆಗಿ ಕೂಡ ನಾನು ಕಾಪಿನ ನಿಮ್ಗೆ ಕೊಡ್ತೇನೆ. ನಾನು ಹೆಚ್ಚಿಗೆ ವಿವರಕ್ಕೆ ಹೋಗೋದಿಲ್ಲ. ಇಲ್ಲಿ ವಿಶೇಷವಾಗಿ 10 ಜಿಲ್ಲೆಗಳಲ್ಲಿ ಬಹಳ ದೊಡ್ಡ ಪ್ರಮಾಣದ ಮಳೆಯಾಗಿದೆ. ಆದರೆ ಮುಖ್ಯಮಂತ್ರಿಗಳು ಒಂದೇ ಒಂದು ಜಿಲ್ಲೆಗೆ ಫಿಸಿಕಲ್ ಆಗಿ ಬರಲಿಲ್ಲ. ವಿಮಾನದಲ್ಲಿ 3 ಜಿಲ್ಲೆಗಳನ್ನ ನೋಡಿದ್ದೀನಿ ಅಂತ ಹೇಳಿದರೆ, ಎಷ್ಟು ಜಿಲ್ಲೆ ನೋಡಿದ್ರೆ ಅವ್ರಿಗೆ ಗೊತ್ತು, ಆ ವಿಮಾನಕ್ಕೆ ಗೊತ್ತು, ನಮಗಂತೂ ಗೊತ್ತಿಲ್ಲ. ಅದರಲ್ಲಿ ವಿಶೇಷವಾಗಿ ಈ ಬಾರಿ ಅತಿ ಹೆಚ್ಚು ಮಳೆಯಾಗಿರ್ತಕ್ಕಂಥ ವಿಜಯಪುರ ಜಿಲ್ಲೆ 150% ಏನು ನಿಮ್ಮ ವಾಡಿಕೆ ಮಳೆಗಿಂತ ಹೆಚ್ಚಾಗಿದೆ. ಕೆಲವು ಕಡೆ ಕಮ್ಮಿ ಆಗಿರ್ಬೋದು, ಕೆಲವು ಕಡೆ ಜಾಸ್ತಿ ಆಗಿರ್ಬೋದು. ಅತಿ ಹೆಚ್ಚು ಮಳೆಗಳಾಗಿರ್ತಕ್ಕಂಥದ್ದು ವಿಜಯಪುರ ಜಿಲ್ಲೆ, ಅದರಲ್ಲಿ 80% ಬೆಳೆ ನಾಶ ಆಗಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ 80% ಬೆಳೆ ನಾಶ ಆಗಿದೆ. ಬೀದರ್ ಜಿಲ್ಲೆಯಲ್ಲಿ 80% ಆಗಿದೆ. ಗುಲ್ಬರ್ಗಾದಲ್ಲಿ 80% ಆಗಿದೆ. ಯಾದಗಿರಿಯಲ್ಲಿ 80% ಆಗಿದೆ. ಬೆಳಗಾವಿಯಲ್ಲಿ 50% ಆಗಿದೆ. ರಾಯಚೂರಿನಲ್ಲಿ 50% ಆಗಿದೆ. ಧಾರವಾಡದಲ್ಲಿ 70% ಆಗಿದೆ. ಗದಗ್ನಲ್ಲಿ 70% ಆಗಿದೆ. ಕೊಪ್ಪಳದಲ್ಲಿ 60% ಆಗಿದೆ. ಅದರದ್ದು ಸ್ಟ್ಯಾಟಿಸ್ಟಿಕ್ಸ್ ನಾನು ನಿಮ್ಗೆ ಕೊಟ್ಟಿದ್ದೇನೆ. ಅದನ್ನು ಸಂಪೂರ್ಣವಾದಂಥ ನಾನು ವಿವರಕ್ಕೆ ಹೋಗೋದಿಲ್ಲ. ಇದರಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ಒಂದು ಪಾಯಿಂಟ್ ಅನ್ನು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಒಟ್ಟು 10 ಜಿಲ್ಲೆಯಲ್ಲಿ ಒಟ್ಟು ರೈತರು ಸಂಕಷ್ಟಕ್ಕೊಳಗಾದಂಥ ರೈತರ ಸಂಖ್ಯೆ ಎಷ್ಟಪ್ಪ ಅಂದ್ರೆ 28,30,685. ಇದರಲ್ಲಿ ಒಟ್ಟು ನಷ್ಟಕ್ಕೊಳಗಾಗಿರ್ತಕ್ಕ ಬೆಳೆ 38,71,000 ಹೆಕ್ಟರ್.
ಟೋಟಲ್ ನಷ್ಟ ಆಗಿರ್ತಕ್ಕಂಥದ್ದು. ಇದರಲ್ಲಿ ಮಾರ್ಜಿನಲ್ ಮತ್ತು ಅಂದ್ರೆ 1 ಹೆಕ್ಟೇರ್ಗಿಂತ ಕಡಿಮೆ ಇರತಕ್ಕಂಥ ರೈತರ ಸಂಖ್ಯೆ 5,44,000 ಇದೆ. ಅದರಲ್ಲಿ ಬೆಳೆ ನಾಶ ಆಗಿರ್ತಕ್ಕಂಥದ್ದು 3,10,000 ಹೆಕ್ಟೇರ್. ಆಮೇಲೆ 1 ಹೆಕ್ಟೇರಿಂದ 2 ಹೆಕ್ಟೇರ್ವರೆಗೆ ಇರ್ತಕ್ಕಂಥ ಬೆಳೆ ನಷ್ಟಕ್ಕೆ ಉಂಟಾಗಿರ್ತಕ್ಕಂಥ ರೈತರ ಸಂಖ್ಯೆ 9,25,528. ಒಟ್ಟು ನಷ್ಟ ಆಗಿರ್ತಕ್ಕಂಥ ಕ್ಷೇತ್ರ 10,51,000. ಉಳಿದಿರ್ತಕ್ಕಂಥದ್ದೇನಿದೆ ಮಧ್ಯಮ ಮತ್ತು ಅಂದ್ರೆ 2 ಹೆಕ್ಟೇರಿಂದ 4 ಹೆಕ್ಟೇರು ಮತ್ತು 4 ಹೆಕ್ಟೇರಿಂದ 10 ಹೆಕ್ಟೇರು, 10 ಹೆಕ್ಟೇರ್ 10 ಹೆಕ್ಟೇರ್ ಮೇಲ್ಪಟ್ಟಿರ್ತಕ್ಕಂಥದ್ದು ಏನಿದೆ ಟೋಟಲ್ ಅವ್ರದ್ದು 14 ಲಕ್ಷ ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಸುಮಾರು 15 ಲಕ್ಷ ರೈತ ಕುಟುಂಬಗಳು ನಷ್ಟಕ್ಕೊಳಗಾಗಿದೆ. ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿರೋದು ಎಷ್ಟು? ಬರೀ 10 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆನಾಶ ಆಗಿದೆ ಅಂತ ಹೇಳಿದರೆ ವಾಸ್ತವ ಆಗಿರ್ತಕ್ಕಂಥದ್ದು 38,41,31,000. This is the exact figure. ಇದನ್ನ ನಮ್ಮ ರೈತ ಮೋರ್ಚಾ ವತಿಯಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ನಮ್ಮ ನಾಯಕರುಗಳು ಎಲ್ಲೆಲ್ಲಿ ನಾವು ವಿಸಿಟ್ ಮಾಡಿದ್ವಿ ಎಲ್ಲರೂ ಸೇರಿ ಇದನ್ನ ಅಂಕಿ ಸಂಖ್ಯೆಗಳನ್ನ ಅಧಿಕೃತವಾಗಿ ದಾಖಲಾತಿಗಳನ್ನ ಪಡೆದಿರ್ತಕ್ಕಂಥದ್ದು. ಇದು ಸರ್ಕಾರದ ದಾಖಲಾತಿಗಳು ಏನೇ ತೋರಿಸ್ಬೋದು, ಆದ್ರೆ ನಮ್ಮ ದಾಖಲಾತಿಗಳ ಪ್ರಕಾರ ಸುಮಾರು 38,41,000 ಹೆಕ್ಟೇರ್ ಪ್ರದೇಶ ಇವತ್ತು ನಾಶ ಆಗಿದೆ. ಕೇವಲ 10 ಲಕ್ಷ ಹೆಕ್ಟೇರ್ ಪ್ರದೇಶ ನಾಶ ಆಗಿದೆ ಅಂತ ಹೇಳ್ತಾರೆ. ಇಲ್ಲಿ ಉದಾಹರಣೆಗೆ ನೀವು ತಗೊಂಡ್ರೆ ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನೇ ತಗೊಂಡ್ರೆ, ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನ ಸೇರಿಸಿದ್ರೆ ಎಷ್ಟಾಗ್ತಾರೆ ಅಂತಂದ್ರೆ ಸುಮಾರು 14,22,000 ರೈತರಾಗ್ತಾರೆ. ಅವ್ರದ್ದು ಒಟ್ಟು ಭೂಮಿ ನಷ್ಟ ಆಗಿರ್ತಕ್ಕಂಥದ್ದು 14 ಲಕ್ಷ ಹೆಕ್ಟೇರ್ ಪ್ರದೇಶ. ಬರೀ ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನ ಮಾತ್ರ ನೀವು ಕನ್ಸಿಡರ್ ಮಾಡಿದ್ರೆ ಉಳಿದಿರ್ತಕ್ಕಂಥದ್ದೇನಿದೆ 14 ಲಕ್ಷ ರೈತ ಕುಟುಂಬಗಳು, ಉಳಿದಿರ್ತಕ್ಕಂಥ ಸುಮಾರು 15 ಲಕ್ಷ ಹೆಕ್ಟೇರ್ ಪ್ರದೇಶ 2 ಲಕ್ಷ ಹೆಕ್ಟೇರ್ಗಿಂತ ಜಾಸ್ತಿ ಭೂಮಿ ಇರ್ತಕ್ಕಂಥ ರೈತರಿಗೆ ನಷ್ಟ ಆಗಿರ್ತಕ್ಕಂಥದ್ದು. ಇದಕ್ಕೆ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಎಷ್ಟು ಅಂದ್ರೆ ಕೇವಲ 1,700 ಕೋಟಿ ರೂಪಾಯಿ ಒಟ್ಟು ಘೋಷಣೆ ಮಾಡಿರ್ತಕ್ಕಂಥದ್ದು, ಎಲ್ಲ ಸೇರಿ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಸೇರಿ ಮಾಡಿರೋದು 2,500 ಕೋಟಿ ಘೋಷಣೆ ಮಾಡಿದ್ದಾರೆ. ಅದು ನಾನು ಒಂದು ಮಾತನ್ನ ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇವೆ. ಪಕ್ಕದ ಮಹಾರಾಷ್ಟ್ರದಲ್ಲಿ 31,685 ಕೋಟಿ ಅನೌನ್ಸ್ ಮಾಡಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಅಲ್ಲಿ ಪ್ರತಿ ಹೆಕ್ಟರ್ಗೆ 37,000 ಕೊಟ್ಟಿದ್ದಾರೆ. ನಮ್ಮವರು ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿರ್ತಕ್ಕಂಥ ಎಷ್ಟಪ್ಪ ಅಂತಂದ್ರೆ ಇವತ್ತಿನ NDRF norms ಪ್ರಕಾರ ಏನು ಪುಷ್ಪಿ ಬೆಳೆಗೆ 8,500 ರೂಪಾಯಿ ಇದೆ, ಅದಕ್ಕೆ 8,500 ಸೇರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ 17,000 ಏನು ನೀರಾವರಿಗಿದೆ, ಅದಕ್ಕೆ 8,500 ರೂಪಾಯಿ ಸೇರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ 22,500 ರೂಪಾಯಿ ಏನು ನೀರಾವರಿ ಇದು ತೋಟಗಾರಿಕೆ ಬೆಳೆಗಳಿಗಿದೆ, ಅದನ್ನು 8,500 ಸೇರಿ 31,000 ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಕೇಳಲಿಕ್ಕೆ ಬಯಸ್ತೇನೆ ರಾಜ್ಯ ಸರ್ಕಾರಕ್ಕೆ ತಮ್ಮ ಮುಖಾಂತರ, ನಮ್ದು ಬಜೆಟ್ 2019ರಲ್ಲಿ 2,35,000 ಕೋಟಿ ಕರ್ನಾಟಕ ರಾಜ್ಯದ ಬಜೆಟ್. ಈಗಿರ್ತಕ್ಕಂಥದ್ದು ಸುಮಾರು 3,86,000 ಕೋಟಿ. ನಾವು ಅವತ್ತು 10,000 ಪರ್ ಹೆಕ್ಟರ್ ರಾಜ್ಯ ಸರ್ಕಾರದ ಖಜಾನೆಯಿಂದ ಕೊಟ್ಟಿದ್ವಿ NDRF ಜೊತೆ.
ಆದ್ರೆ ಇವತ್ತು ರಾಜ್ಯ ಸರ್ಕಾರ 2019ರಲ್ಲಿ 10,000 ಕೊಟ್ಟಿದ್ರೆ ಇವ್ರು 8,500 ಕೊಡ್ತಾ ಇದ್ದಾರೆ. ವಾಸ್ತವವಾಗಿ ಎಷ್ಟು ಕೊಡಬೇಕು? ಇವತ್ತಿನ ಬಜೆಟ್ ಗಾತ್ರಕ್ಕೆ ಹೋಲಿಸಿದ್ರೆ ಕನಿಷ್ಠ 20,000 ಆದರೂ ಆ್ಯಡ್ ಮಾಡಿಕೊಡ್ಬೇಕು. ಯಾಕಂದ್ರೆ ಅದ್ರದ್ದು ಅಂಕಿ ಸಂಖ್ಯೆಗಳನ್ನು ಕೂಡ ನಾವು ಕೊಟ್ಟಿದ್ದೇವೆ. ಅತಿ ಸಣ್ಣ ರೈತರು, 1 ಹೆಕ್ಟೇರ್ಗಿಂತ ಕಡಿಮೆ ಇರತಕ್ಕಂಥ ರೈತರ ಸಂಖ್ಯೆ ಸುಮಾರು 51,150 ಇದೆ. ಒಟ್ಟು ಹಾಳಾಗಿರ್ತಕ್ಕಂಥ ಕ್ಷೇತ್ರ 26,320. ಮುಂಗಾರಿ ಬೆಳೆ ಬಿತ್ತಿರೋದು 32,900, ಅದು ನಷ್ಟ ಆಗಿರೋದು 26,320 ಕ್ಷೇತ್ರ. ಆಮೇಲೆ 1ರಿಂದ 2 ಹೆಕ್ಟೇರ್ ಇರ್ತಕ್ಕಂಥ ರೈತರ ಸಂಖ್ಯೆ 1,19,992. ಒಟ್ಟು ಕ್ಷೇತ್ರ 1,76,792 ಇದ್ರೆ ನಷ್ಟ ಆಗಿರ್ತಕ್ಕಂಥದ್ದು 1,41,434. ಆಮೇಲೆ ಅತಿ ಸಣ್ಣ ಮಧ್ಯಮ ರೈತರು 2ರಿಂದ 4 ಹೆಕ್ಟೇರ್ ಪ್ರದೇಶ 1,05,900 ರೈತರು ರೈತ ಕುಟುಂಬಗಳು ಬರ್ತದೆ. ಅದು ಒಟ್ಟು ಕ್ಷೇತ್ರ 2,83,835, ಬಟ್ ಅಲ್ಲಿ ಹಾಳಾಗಿರ್ತಕ್ಕಂಥದ್ದು 2,27,068. ಮಧ್ಯಮ ಗಾತ್ರ ಅಂದ್ರೆ 4ರಿಂದ 10 ಹೆಕ್ಟೇರ್ ಪ್ರದೇಶ ಇರ್ತಕ್ಕಂಥವ್ರು 57,398 ರೈತರು. ಅದರಲ್ಲಿ ಒಟ್ಟು ಕ್ಷೇತ್ರ 3,36,421, ಹಾಳಾಗಿರ್ತಕ್ಕಂಥದ್ದು 2,69,127. ದೊಡ್ಡ ರೈತರು ಅಂದ್ರೆ 10 ಹೆಕ್ಟೇರ್ಗಿಂತ ಮೇಲೆ ಇರ್ತಕ್ಕಂಥವ್ರು 8,854, ಒಟ್ಟು ಕ್ಷೇತ್ರ 1,20,384, ಅದರಲ್ಲಿ ಹಾಳಾಗಿರ್ತಕ್ಕಂಥದ್ದು 96,307. ಇದು ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್. ಇದು ಮುಂಗಾರಿನಲ್ಲಿ ಒಟ್ಟು ನಾವು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಹಾಳಾಗಿರ್ತಕ್ಕಂಥ ಸುಮಾರು 7,60,000 ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಆದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಘೋಷಣೆ ಮಾಡಿರ್ತಕ್ಕಂಥದ್ದು ಕೇವಲ 2,35,000 ಹೆಕ್ಟೇರ್ ಒಂದು ಕಡೆ. ಇನ್ನೊಂದು ಪರಿಹಾರ ಕೊಡೋದು ನೆಕ್ಸ್ಟ್. ಫಸ್ಟ್ ಸ್ಟೆಪ್ ಏನು? ಸರ್ವೆ ಮಾಡಬೇಕು. ಹೇಗೆ ಮಾಡ್ಬೇಕು ಸರ್ವೆನ? ಇದು ಕೇವಲ ಭೀಮಾಪುರದಿಂದ ಆಗಿರ್ತಕ್ಕಂಥ ಪಾರ್ಟ್ ಬೇರೆ, ಅಲ್ಲಿ ಆಗಿರ್ತಕ್ಕಂಥದ್ದು ಪ್ರವಾಹದಿಂದ ಎಲ್ಲ ಬೆಳೆಗಳು ಕೊಚ್ಕೊಂಡು ಹೋಗಿರ್ತದೆ. ಎಂಟೈರ್ ಜಿಲ್ಲೆಯಲ್ಲಿ ಪ್ರಕೃತಿ ವಿಕೋಪದಿಂದ 3.5 ತಿಂಗಳಿಂದ ಆಗಿರ್ತಕ್ಕಂಥ ಮಳೆಯಿಂದ ಆಗಿರ್ತಕ್ಕಂಥ ಪ್ರಕೃತಿ ವಿಕೋಪದಿಂದ ಆಗಿರ್ತಕ್ಕಂಥದ್ದು. ಮಳೆ ಒಬ್ಬನೊಲ್ಕ್ ಬಂದು ಇನ್ನೊಬ್ಬನೊಲ್ಕ್ ಬಂದಿಲ್ವೇನೋ? ಇದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಉಸ್ತುವಾರಿ ಸಚಿವರುಗಳಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಇದು ಆಡಳಿತ ಪಕ್ಷದವ್ರಿಗೆ ಮಳೆ ಎಲ್ಲರ ಹೊಲಕ್ಕೂ ಬಂದಿದೆ ಅಂದಮೇಲೆ ಎಂಟೈರ್ ಕಬ್ಬನ್ನು ಹೊರತುಪಡಿಸಿ ಕಬ್ಬು ನಾಶ ಆಗಿದೆ, ಆದ್ರೆ 30%, 40%, 50% ನಾಶ ಆಗಿದೆ. ಎಕ್ಸೆಪ್ಟ್ ಕಬ್ಬು ಬಿಟ್ಟು ಉಳಿದೆಲ್ಲ ಬೆಳೆಗಳು ಸಂಪೂರ್ಣವಾಗಿ ನಾಶ ಆಗಿದೆ. ಇವ್ರ ಹತ್ರ FID data ಇದೆ, ಪ್ರತಿ ರೈತ ಕುಟುಂಬಗಳ ಅಂಕಿ ಸಂಖ್ಯೆಗಳು ಇವ್ರ ಹತ್ರ ಇದೆ. ಆ ಅಂಕಿ ಸಂಖ್ಯೆಗಳ ಪ್ರಕಾರ ಇವರು ನಷ್ಟವನ್ನು ಡಿಕ್ಲೇರ್ ಮಾಡಬೇಕು, ಸರ್ಕಾರಕ್ಕೆ ವರದಿ ಕೊಡಬೇಕು, ಅದರ ಆಧಾರದ ಮೇಲೆ ರೈತರಿಗೆ ಪರಿಹಾರವನ್ನು ಕೊಡಬೇಕು. ಇದು ವಾಸ್ತವ. ಆದ್ರೆ ಇವ್ರೇನ್ ಮಾಡ್ತಾ ಇದ್ದಾರೆ? ಒಂದು ಗ್ರಾಮ ಪಂಚಾಯತಿಗೆ, 2 ಗ್ರಾಮ ಪಂಚಾಯತಿಗೆ ಒಬ್ಬ ತಲಾಟಿ ಇದ್ದಾನೆ. ಆ ತಲಾಟಿಗೆ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ ಇವರು? ಹೋಗಿ ಸರ್ವೆ ಮಾಡ್ಕೊಂಡ್ ಬಾ, GPS ಮಾಡ್ಕೊಂಡ್ ಬಾ. ಒಂದು ಊರನ್ನ ಒಬ್ಬ ತಲಾಟಿ ಸರ್ವೆ ಮಾಡ್ಲಿಕ್ಕೆ 15 ದಿವಸ ಬೇಕಾಗ್ತದೆ. ಒಂದು ದೊಡ್ಡ ಊರಿದ್ರೆ ಒಂದು ತಿಂಗಳು ಬೇಕಾಗ್ತದೆ ಒಂದು ಸರ್ವೆ ಮಾಡಕ್ಕೆ.
ನೀವು ಯೋಚನೆ ಮಾಡಿ, ಒಬ್ಬ ಜಿಲ್ಲಾಧಿಕಾರಿಗಳು, ಒಬ್ಬ ಆಡಳಿತದಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರುಗಳು ಏನ್ ಮಾಡ್ಬೇಕಾಗಿತ್ತು? ಎಂಟೈರ್ ನಿಮ್ಮ ಆಡಳಿತ ಮಷಿನರಿನ ನೀವು ಸರ್ವೆ ಮಾಡಕ್ ಹಚ್ಬೋದಾಗಿತ್ತು. ನೀವು ಸರ್ವೆನೇ ಮಾಡ್ಬೇಕಾಗಿತ್ತು. ಇಲ್ಲದೆ ಹೋದ್ರೆ ಏನ್ ಮಾಡ್ಬೋದಾಗಿತ್ತು? ನಮ್ಮ ಸಲಹೆ ಏನು ಜಿಲ್ಲಾಧಿಕಾರಿಗಳಿಗೆ ಅಂದ್ರೆ, ನೀವು ಜಿಲ್ಲಾಧಿಕಾರಿಗಳಿದ್ದೀರಿ, ತಹಸೀಲ್ದಾರ್ಗಳಿದ್ದೀರಿ, ನಿಮ್ಮ ಅಧಿಕಾರಿಗಳನ್ನು ತಂಡ ಮಾಡಿಕೊಂಡು ಒಂದೊಂದು ಕ್ಷೇತ್ರದ ಒಂದು ಎರಡು ಹಳ್ಳಿ ಆಯ್ಕೆ ಮಾಡ್ಕೊಳ್ಳಿ ಒಂದು ತಾಲೂಕಿನಲ್ಲಿ, ಸಾಕಲ್ವಾ? ಎಲ್ಲ ಕಡೆ ಒಂದೇ ತರ ಮಳೆ ಆಗಿರೋದು. ಒಂದು ಹೋಬಳಿನಲ್ಲೋ ಅಥವಾ ಒಂದು ತಾಲೂಕಿನಲ್ಲೋ ಎರಡು ಹಳ್ಳಿನ ಬೆಳಗ್ಗಿಂದ ಸಾಯಂಕಾಲ ತನಕ ಸರ್ವೆ ಮಾಡಿ, ನಿಮಗೆ ಅನಾಲಿಸಿಸ್ ಸಿಗುತ್ತೆ. ಆ ಅನಾಲಿಸಿಸ್ ಆಧಾರದ ಮೇಲೆ ಎಂಟೈರ್ ತಾಲೂಕನ್ನ ನೀವು ಘೋಷಣೆ ಮಾಡ್ಬೋದು. ಆ ರೀತಿ ಮಾಡಿದಾಗ ಮಾತ್ರ ತಕ್ಷಣ ನಾವು ಸರ್ವೆ ರಿಪೋರ್ಟ್ ಅನ್ನು ಸರ್ಕಾರಕ್ಕೆ ಕಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನೋಡಿ, ಇನ್ನೂ ಹೊಲಗಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ರಸ್ತೆಯಲ್ಲಿ ಉದುರು ಬಿದ್ದಿದೆ. ಆ ತಲಾಟಿಗೆ ಯಾಕೆ ಕೇಳಿದ್ರೆ ಏನ್ ಹೇಳ್ತಾರೆ, ಒಂದು ತಲಾಟೆ ಕಳ್ಸಿದ್ದೀನಿ ಸರ್ವೆ ಮಾಡಕ್ಕೆ. ಒಬ್ಬ ಹೋಬಳಿಗೊಬ್ಬ ರೈತ ಸಂಪರ್ಕ ಕೇಂದ್ರದ ಒಬ್ಬ ಕೃಷಿ ಅಧಿಕಾರಿ ಇದ್ದಾನೆ, ಅವನು ಹೇಗೆ ಇಡೀ ಹೋಬಳಿಗೆ ಹೋಗ್ಲಿಕ್ಕೆ ಸಾಧ್ಯ? ಯೋಚನೆ ಮಾಡಿದ್ರು. ಅಂದ್ರೆ ಸರ್ಕಾರ ಎಷ್ಟರ ಮಟ್ಟಿಗೆ ರೈತರಿಗೆ ಸಮೀಕ್ಷೆ ಮಾಡುವಂತ ವಿಚಾರದಲ್ಲಿ ಇವತ್ತು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಉದಾಹರಣೆ ಮುಂದೆ ಕೊಟ್ಟಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಭಾರತೀಯ ಜನತಾ ಪಕ್ಷ ನಾವು ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ಈ ಒಂದು ನಿರ್ಲಕ್ಷ್ಯ ಏನಿದೆ, ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನು ರೈತರ ಸಣ್ಣ ಸಂಬಂಧದಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದೆ, ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ನಾವು ನಾಳೆಯಿಂದ, ಇವತ್ತು ಕೂಡ ಕೆಲವು ಕಡೆಗೆಲ್ಲ ಹೋರಾಟಗಳು ಪ್ರಾರಂಭ ಆಗಿದೆ, ನಾಳೆಯಿಂದ ಸಿಂದಗಿಯಿಂದ ಪ್ರಾರಂಭ ಆಗ್ತಾ ಇದೆ ನಮ್ಮ ಹೋರಾಟ. ಪ್ರತಿ ಹೋಬಳಿ ಮಟ್ಟದಲ್ಲಿ ಪ್ರತಿ ತಾಲೂಕಾ ಮಟ್ಟದಲ್ಲಿ ಹೋರಾಟಗಳು ನಮ್ಮ ಎಲ್ಲಿವರೆಗೆ ನಮ್ಮ ರೈತರು ಸಂಪೂರ್ಣ ಸಮೀಕ್ಷೆಯಾಗಿ ವಾಸ್ತವ ವರದಿ ಸರ್ಕಾರಕ್ಕೆ ಸಬ್ಮಿಟ್ ಆಗೋದಿಲ್ಲ, ಅಲ್ಲಿವರೆಗೆ ನಮ್ಮ ರೈತರ ಪರವಾಗಿ ಭಾರತೀಯ ಜನತಾ ಪಕ್ಷದ ನಮ್ಮ ನಾಯಕರುಗಳು ಏನಿದ್ದೀವಿ, ಪ್ರತಿ ವಿಧಾನಸಭಾ ಕ್ಷೇತ್ರದ ನಮ್ಮ ಮಾಜಿ ಶಾಸಕರಿರ್ಬೋದು ಮತ್ತು ಇನ್ನೂ ಉಳಿದಂತೆ ಎಲ್ಲ ಪದಾಧಿಕಾರಿಗಳು, ಇಡೀ ಜಿಲ್ಲೆ ಎಲ್ಲ ಪದಾಧಿಕಾರಿಗಳು ಮತ್ತು ಮಾನ್ಯ ನಮ್ಮ ಲೋಕಸಭಾ ಸದಸ್ಯರು ನೇತೃತ್ವದಲ್ಲಿ ನಾವು ಪ್ರತಿ ತಾಲೂಕಾ ಕೇಂದ್ರದ ಮುಂದೆ ಒಂದು ದಿನದ ಸಾಂಕೇತಿಕವಾದಂಥ ಒಂದು ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ. ಬೇರೆ ಬೇರೆ ರೀತಿಯಿಂದ ಹೋರಾಟಗಳು ಪ್ರಾರಂಭ ಆಗ್ತವೆ. ಅಲ್ಲೆಲ್ಲ ರಸ್ತೆ ರೋಕಗಳು ಆಗ್ಬೋದು, ಗ್ರಾಮ ಪಂಚಾಯತಿ ಬಾಗಿಲು ಹಾಕ್ಬೋದು, ಅಥವಾ ಕಚೇರಿ ರೈತ ಸಂಪರ್ಕ ಕೇಂದ್ರಗಳನ್ನು ಸಂಪೂರ್ಣವಾಗಿ ಮುಚ್ಚತಕ್ಕಂಥದ್ದು ಇರ್ಬೋದು. ಈ ರೀತಿಯಾದಂಥ ರೈತರು ಬೇರೆ ಬೇರೆ ರೀತಿಯಾದಂಥ ಹೋರಾಟದ ವಿಧಾನಗಳನ್ನು, ಯಾಕಂದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ, ರೈತರು ಎಷ್ಟು ಕಷ್ಟದಲ್ಲಿ ಇದ್ದಾರೆ ಅಂದ್ರೆ, ಈಗ ಇರ್ತಕ್ಕಂಥ ಅಲ್ಪ ಸ್ವಲ್ಪ ಭೂಮಿನಲ್ಲಿ ಏನು ಕಸ ಬಿದ್ದಿದೆ ಅದನ್ನು ತೆಗೆದ್ಬಿಟ್ಟು ಮೊದಲು ಅರ್ಜೆಂಟಾಗಿ ಅವರು ಏನೋ ಬೇರೆ ಇನ್ನೊಂದು ಬೆಳೆ ಹಾಕೋದ್ರಲ್ಲಿ ಇದ್ದಾರೆ. ಪಾಪ ಅವ್ರಿಗೆ ಕಷ್ಟ ಆಗಿಲ್ಲ ಅಂತಲ್ಲ, ಅವ್ರು ಹೋರಾಟಕ್ಕೆ ಇಳಿಬೇಕು ಅಂದ್ರೆ ಲಕ್ಷಾಂತರ ಜನ ರೈತರು ಹೊರಗಡೆ ಬರ್ಬೋದಿಲ್ಲ ಅಂತಲ್ಲ. ವಾಸ್ತವ ಏನಾಗಿದೆ ಅಂದ್ರೆ, ಈಗ ತಿಥಿ ಹೋಗ್ಬಿಡ್ತದೆ, ಅಲ್ಪ ಸ್ವಲ್ಪ ಏನಾದ್ರು ಕಡ್ಲಿ ಹಾಕೊಳ್ಳೋಕ್ ಸಾಧ್ಯನಾ ಅಥವಾ ಏನೋ ಗೋಧಿ ಹಾಕೊಳ್ಳಿಕ್ ಸಾಧ್ಯನಾ ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾನೆ ರೈತರು. ಹೀಗಾಗಿ ನಾವೆಲ್ಲ ರೈತರನ್ನ ಕರ್ಕೊಂಡು ಮಾಡ್ತಾ ಇಲ್ಲ.
ಯಾರು ಸ್ವಯಂ ಪ್ರೇರಣೆಯಿಂದ ರೈತರು ಬರ್ತಾರೆ ಬರಲಿ, ನಾವು ರೈತರಿಗೆ ತೊಂದರೆ ಮಾಡಿದ್ರೆ ಭಾರತೀಯ ಜನತಾ ಪಕ್ಷದ ನಮ್ಮ ಮುಖಂಡರುಗಳು ಮತ್ತು ನಮ್ಮ ನಾಯಕರುಗಳು, ನಮ್ಮ ಕಾರ್ಯಕರ್ತರು ಇದ್ದೀವಿ, ಅಷ್ಟು ಎಲ್ಲ ಕಡೆ ಧರಣಿ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಪತ್ರ ಜಿಲ್ಲಾಧಿಕಾರಿಗಳಿಗೆ ಬರೆದಿರ್ತಕ್ಕಂಥ ನಿಮ್ಮ ಕಾಪಿ ನಾನು ಹಾಕಿದ್ದೀನಿ. ಅದನ್ನು ಹೆಚ್ಚಿಗೆ ಓದ್ಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಎಲ್ಲ ನಮ್ಮ ನಾಯಕರುಗಳು ಮಾತನಾಡೋದ್ರಿಂದ 3 ಗಂಟೆಗೆ ನಾವು ಜಿಲ್ಲಾಧಿಕಾರಿಗಳು ಭೇಟಿಯಾಗೋದ್ರಿಂದ ಇಷ್ಟು ವಿವರಗಳನ್ನು ನಿಮ್ಗೆ ಕೊಡ್ತಾ ಇದ್ದೀನಿ. ಒಂದು ಗಮನದಾಗಿರಲಿ, ಕರ್ನಾಟಕದಲ್ಲಿ ಬಹುಶಃ ಈ ಬಾರಿ ರೈತ ಸಂಕಷ್ಟಕ್ಕೆ ಸಿಲುಕಾಕೊಂಡಿರ್ತದೆ, ಯಾವತ್ತೂ ಸಿಲುಕಾಕೊಂಡಿಲ್ಲ. ಯಾಕಂದ್ರೆ ರೈತನ ಇದಿಗೆ ಪರವಾಗಿರ್ತಕ್ಕಂಥ ಎಲ್ಲ ಯೋಜನೆಗಳನ್ನ ಸರ್ಕಾರ ಬಂದ್ ಮಾಡಿದೆ. ಒಂದ್ ಕಡೆ ಸುಮಾರು 40,000 ರೂಪಾಯಿ ಪ್ರತಿ ವರ್ಷ ರೈತನಿಗೆ ಸಿಗೋದನ್ನು ಕಟ್ ಮಾಡಿದ್ದಾರೆ. ಮೇಲಾಗಿ ಮತ್ತು ಪರಿಹಾರ ಕೊಡೋದ್ರಲ್ಲೂ ಕೂಡ ಈ ರೀತಿಯಾದಂತಹ ಒಂದು ನಿರ್ಲಕ್ಷ್ಯ ಧೋರಣೆಯನ್ನು ಮಾಡ್ತಾ ಇದ್ದಾರೆ. ನಾವು ಆಗ್ರಹ ಮಾಡ್ತಾ ಇದ್ದೇವೆ, ಈ ಜಿಲ್ಲೆಯಲ್ಲಿ ಸುಮಾರು 7,60,000 ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಎಂಟೈರ್ ಪ್ರದೇಶವನ್ನ ನಷ್ಟ ಅಂತ ಡಿಕ್ಲೇರ್ ಮಾಡಬೇಕು, ಪ್ರತಿಯೊಬ್ಬರಿಗೆ ಪರಿಹಾರ ಕೊಡಬೇಕು. ನಾನು ವಿನಂತಿ ಮಾಡ್ತೇನೆ, ಇದರಲ್ಲಿ ಏನು ಪರಿಣಾಮ ಆಗುತ್ತೆ ಅಂತ ಮಾಧ್ಯಮ ಸ್ನೇಹಿತರ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು, ರಾಜ್ಯ ಸರ್ಕಾರ ಘೋಷಣೆ ಮಾಡದೆ ಹೋದ್ರೆ ನಮ್ಗೆ NDRF ಇಂದನೂ ಬರಲ್ಲ. ನೀವು ಕೊಡದೇ ಇದ್ರೆ ಹಾಳಾಗೋಗ್ಲಿ, ಸಿದ್ದರಾಮಯ್ಯನವರೇ ನಿಮ್ಮ ಹತ್ರ ದುಡ್ಡಿಲ್ವಾ, ನೀವು ಕೊಡಲ್ವಾ, ಹಾಳಾಗೋಗ್ಲಿ. ಕೇಂದ್ರ ಸರ್ಕಾರಕ್ಕೆ ನಾವು ದುಡ್ಡು ತಗೋಬೋದಲ್ವಾ? NDRF SDRF norms ಪ್ರಕಾರ ನಾವು ಬರುತ್ತಲ್ಲ ರೈತರಿಗೆ, ಆ ಹಕ್ಕನ್ನು ನೀವು ಯಾಕೆ ಕಸ್ಕೋತೀರಿ? ಎರಡನೇದ್ದು, ಇನ್ಶೂರೆನ್ಸ್ ಕಂಪ್ನಿಯವ್ರಿಗೆ. ಇನ್ಶೂರೆನ್ಸ್ ಕಂಪ್ನಿಯವ್ರು ಏನಾಗ್ತದೆ, ನೀವು ಎಂಟೈರ್ ನಷ್ಟ ಅಂತ ಘೋಷಣೆ ಮಾಡಿದ್ರೆ ಇನ್ಶೂರೆನ್ಸ್ ಕಂಪ್ನಿಯವ್ರು 100% ಇನ್ಶೂರೆನ್ಸ್ ಹಣನ ಬಿಡುಗಡೆ ಮಾಡ್ಬೇಕಾಗ್ತದೆ, ಮಾಡ್ತೇನೆ. ಒಂದ್ ವೇಳೆ ನೀವು ಮಾಡದೆ ಹೋದ್ರೆ ಏನಾಗ್ತದೆ ನೋಡಿ, ಒಂದ್ ಕಡೆ ನೀವು ಕೊಡಲ್ಲ, ಇನ್ನೊಂದ್ ಕಡೆ ಕೇಂದ್ರ ಸರ್ಕಾರದಿಂದ ತಗೊಳಕ್ ಬಿಡ್ತಾ ಇಲ್ಲ, ಮೂರನೇದು ನೀವು ವಿಮಾ ಕಂಪನಿಯಿಂದ ತಗೊಳಕ್ ಬಿಡ್ತಾ ಇಲ್ಲ. ಇದು ಯಾವ ನ್ಯಾಯ ಅಂತಕ್ಕಂಥ ಪ್ರಶ್ನೆನ ನಾನು ತಮ್ಮ ಮುಖಾಂತರ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಇದು ಮುಗಿದ ಮೇಲೆ ನಾವು ಜಿಲ್ಲಾಧಿಕಾರಿಗಳ ಜೊತೆ ನಮ್ಮೆಲ್ಲ ನಾಯಕರು ಸೇರಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ರೆ ಅಲ್ಲಿ ಕೂಡ ಯಾವುದೇ ಕಾರಣಕ್ಕೂ ಜಿಲ್ಲಾಧಿಕಾರಿಗಳು ಇದನ್ನು ಹಗುರವಾಗಿ ಪರಿಗಣಿಸಬಾರ್ದು, ಗಂಭೀರವಾಗಿ ಪರಿಗಣಿಸಬೇಕು ಅಂತ ವಿನಂತಿ ಮಾಡ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ಈಗ ನಮ್ಮ
ಈಗೇನು ದಾರಿಗೆ ಹೋಗ್ಬೇಕಾದ್ರೆ ತೊಗರಿ ಬೆಳೆ ನಾಲ್ಕು ಮೇಲೆ ಹೂವು ಕಾಣ್ತದೆ, ಅದು ಹೂವು 20% ಹೂವಾಗಿರುತ್ತೆ. ನೆಕ್ಸ್ಟು 15-20 ದಿನದಲ್ಲಿ 10% ಉದುರೋಗ್ತದೆ. ನೆಕ್ಸ್ಟು 10% ಕಾಯಿ ಕಾಳಾಗುತ್ತೆ. ಕಾರಣ ಏನಂದರೆ ಭೂಮಿನಲ್ಲಿ ತೇವಾಂಶ ಜಾಸ್ತಿ. ನಮ್ಮ ನಾಯಕರುಗಳು ನಾವೆಲ್ಲರೂ ಕೂಡ ಸೇರಿ ಮಾಡಿದ್ದನ್ನು ಈಗ ನಾನು ತಮಗೆ ಒಂದೇ ನಿಮಿಷದಲ್ಲಿ ಓದೋದಂದ್ರೆ ಹೇಳ್ಬಿಡ್ತೀನಿ, ಆಮೇಲೆ ತಾವೇ ಓದ್ತೀನಿ. ಹಾಂ ಸರ್, ಈಗ ಇದರಲ್ಲಿ ನಾವು 7.5 ಲಕ್ಷ ಹೆಕ್ಟೇರ್ ಪ್ರದೇಶ ನಾಶ ಆಗಿದೆ ಸರ್ ಟೋಟಲ್. ಕಬ್ಬು ಕೆಲವು ಕಡೆ 50% ನಾಶ ಆಗಿದೆ, ಕೆಲವು ಕಡೆ 30% ನಾಶ ಆಗಿದೆ. ಕಬ್ಬಿನ ಬೇಕಾದ್ರೆ GPS ಮಾಡಿಸ್ರಿ ಸರ್, ಸಮಸ್ಯೆ ಇಲ್ಲ. ಕಬ್ಬು ಏನು ಬೇಕಿದ್ರೆ GPS ಮಾಡಿಸ್ರಿ. ಆದರೆ ಉಳಿದದ್ದು ಏನಿದೆ, ಹತ್ತಿ, ತೊಗರಿ, ಆಮೇಲೆ ನಿಮ್ಮ ಹೆಸರು, ಆಮೇಲೆ ಉಳ್ಳಾಗಡ್ಡಿ, ಎಂಟೈರ್ ಬೆಳೆ ನಾಶ ಆಗಿದೆ.
ಅದನ್ನು ನಿಮ್ಮವ್ರು ಏನು ಮಾಡ್ತಿದ್ದಾರೆ ಸರ್, ಎರಡು ಪಂಚಾಯತಿಗೆ ಒಬ್ಬ ಗ್ರಾಮ ಲೆಕ್ಕಾಧಿಕಾರಿ ಇರ್ಬೇಕು ಸರ್. ಪ್ರಾಕ್ಟಿಕಲಿ ನೀವು ಇಮ್ಯಾಜಿನ್ ಮಾಡಿ ಸರ್, ಅವ್ರ ಗ್ರಾಮ ಲೆಕ್ಕಾಧಿಕಾರಿ ಒಂದು ಊರು ಸರ್ವೆ ಮಾಡೋಕ್ಕೆ ಒಂದು ವಾರ ಬೇಕು. ಹೆಂಗೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಪ್ರಾಕ್ಟಿಕಲಿ? ಎಲ್ಲಂದ್ರೆ ಎಂಟೈರ್ ಮಷಿನರೀಸ್ ಹಾಕಿ ಮಾಡೋಕೆ ಹಚ್ಚಿದ್ರೆ ಪ್ರಶ್ನೆ ಇಲ್ಲ. ಇದು ಪ್ರಕೃತಿ ವಿಕೋಪದಿಂದ ಆಗಿರೋದು. ಎಂಟೈರ್ FID ಇದೆ, ರೈತರದೆಲ್ಲ FID details ಇದೆ. ತಗೊಂಡು ನೀವು ಒಂದು ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾರೆ, ವರದಿ ಕೊಟ್ಬಿಟ್ರೆ ಫ್ಯಾಕ್ಟ್ಸ್ ಇದ್ರದ್ದು ಒಂದು ಸುಮಾರು 7.5 ಲಕ್ಷ ಹೆಕ್ಟೇರ್ ನಷ್ಟ ಆಗಿದೆ ಕೊಟ್ಬಿಟ್ರೆ ಉಳಿದಿದ್ದು ಪರಿಹಾರಕ್ಕೆ ನಾವು ಅಲ್ಲಿ ಬಡ್ದಾಡ್ತೀವಿ ಸರ್. ಸರ್ಕಾರದವರು ನಾವು ಅದನ್ನ ನಿಮ್ಮ ಜೊತೆಗೆ ಇದು ಮಾಡೋಕ್ಕೆ ಹೋಗಲ್ಲ. ಪರಿಹಾರದಲ್ಲಿ ಏನು ಕೊಡಬೇಕು ಒಂದು
ಒಂದು ಪ್ರಯತ್ನ ಮಾಡಿ ಸರ್.
ಸರ್, ಒಂದು ಪಂಚಾಯತ್ ಸರ್,
ಯಾಕಂದ್ರೆ ನಮ್ಮಲ್ಲಿ ಹೈಯೆಸ್ಟ್ ಬೆಳೆ ಆಗಿದೆ.
ಅಲ್ಲಿ ಯಾವ ರೀತಿ ಮಾಡಲಿಕ್ಕೆ
ಒಂದು ಪಂಚಾಯತಿ ಏನು ಮಾಡಿ ಸರ್, ಒಂದು 15ರಿಂದ 20 ಮಂದಿ ರೈತರು ಲಿಸ್ಟ್ ಹಚ್ಚಿದ್ದಾರೆ. ಊರಾಗ ಕನಿಷ್ಠ 500-600 ಮಂದಿ ರೈತರು ಇರ್ತಾರೆ. ರೈತರು ಏನು ಹೇಳ್ತಾರೆ, ಬರೀ 10 ಮಂದಿ ಹೆಸರು ಬಂದೇವು ಸರ್, ನಮ್ಮೆಲ್ಲ ಲಾಸ್ ಆಗ, ನಮ್ಮ ಸರ್ವೆ ನಮ್ಮಲ್ಲ ತಾವು.
ಇದು ಅಷ್ಟು ಎಲ್ಲ ನಾವು ಹೇಳ್ಬೇಕಂತ ಇದ್ರೆ ಈ ಏನು ಸರ್ವೆ ಏನು ಸ್ಟಾರ್ಟ್ ಮಾಡಿದ್ದೇವಲ್ಲ, ಇದು ಅತಿ ಹೆಚ್ಚು ಮಳೆಯಿಂದ ಈಗ ನಮ್ಮಲ್ಲಿ ಈ ಫ್ಲಡ್ಡು ಮತ್ತು ಎಕ್ಸಸ್ ರೈನ್ಫಾಲ್ನಿಂದ ಬೆಳೆದ ಹಾನಿ ಸಾಕಷ್ಟು ಜಮೀನು ಮುಳುಗಡೆಯಾಗಿ ಡ್ಯಾಮೇಜ್ ಆಗಿರುವಂಥದ್ದು ಇದೆ. ಕೆಲವು ಕಡೆ ಮುಳುಗಡೆ ಆಗಲಿಲ್ಲ ಅಂತಂದ್ರೆ ಹೆಚ್ಚಿನ ತೇವಾಂಶದಿಂದ ಮೇಲ್ಗಡೆ ಬರಲಿಕ್ಕೆ ಹಸಿ ಕಾರಣದಿಂದಲೂ ಕೂಡ ಈ ತೊಗರಿಗೆ ಕೆಳಗೆ ಅದು ಹೂವು ಬರೋದಿಲ್ಲ, ತೊಗರಿನೂ ಬರೋದಿಲ್ಲ, GDP growth ಅಷ್ಟೇ ಇರೋದಿಲ್ಲ ಅನ್ನುವಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ.
ಹೌದು
ಅದನ್ನೆಲ್ಲ ಒಳಗೊಂಡೇ ನಾವು ಸಂಪೂರ್ಣವಾಗಿ, ಯಾಕಂದರೆ ಇಡೀ ರಾಜ್ಯದಲ್ಲಿ ಈವನ್ ಬೇರೆ ಜಿಲ್ಲೆಗಳಿಗಿಂತ ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಎಕ್ಸ್ಟೆಂಟ್ ಡ್ಯಾಮೇಜ್ ಆಗಿದೆ ಅಂತ ಪ್ರಾಥಮಿಕ ವರದಿ ಜಿಲ್ಲೆ ವರದಿ ನಮ್ಮ ಜಿಲ್ಲೆಯಲ್ಲಿ ಬಂದಿದೆ.
ಹೌದು
ಗುಲ್ಬರ್ಗಾಕ್ಕೂ ಬೀದರ್ಗೂ ಯಾದಗಿರಿ ಎಲ್ಲ ಕಡೆಗೂ ಇದೆಲ್ಲ ನಾರ್ತ್ ಇಂಡಿಯಾದ ಕರ್ನಾಟಕ ರಾಜ್ಯ ಹೇಗೆ ಅಲ್ಲಿ ಸಂಪೂರ್ಣವಾಗಿ ಬೆಳೆ ಸಮೀಕ್ಷೆ ಆಗಿ ಅದನ್ನು ಗ್ರಾಮ ಸಭೆಯಲ್ಲಿ ಹಂಚಿ ಆಕ್ಷೇಪಣೆಗಳನ್ನು ಸ್ವೀಕರಿಸಿ ಅದನ್ನೆಲ್ಲ ಸೇರಿಸಿಕೊಂಡು ವರದಿಯನ್ನು ಸಲ್ಲಿಸಬೇಕು ಅಂತ ಹೇಳಿ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಕಡೆ ಇರುವಂಥ ಇನ್ಫಾರ್ಮೇಷನ್ ಆಧಾರದ ಮೇಲೆ ನಾವು ಬೇಮೊಂದು ಸಹ ಇನ್ನೂ ಮಾಡಲಿಲ್ಲ.
ಸರ್. ಸರ್, ಈಗ ನಮ್ಮ ಒಂದೇ ಸರ್, ಒಂದೇ ನಿಮಿಷ, ಒಂದು ನಿಮಿಷ ಸರ್.
ನಾವು
ಈಗ ಗ್ರಾಮ ಲೆಕ್ಕಾಧಿಕಾರಿಗಳಂತೂ ಸಾಧ್ಯ ಇಲ್ಲ. ಈಗೇನು ನೀವು ಟೀಮ್ ಮಾಡಿದ್ರಿ, ಆ ಟೀಮಿಂದ it is impossible to go every field and take the details. ತಾವು ಬೇಕಾದ್ರೆ ಒಂದು ತಂಡ ಮಾಡ್ತಿದ್ರು ಮಾಡಿ, ಇಲ್ಲ ತಾವು ಬರ್ತಿದ್ರು ಬನ್ನಿ. ಒಂದು ನಾಲ್ಕು
ಈಗ ನಾವು ಮೂರು ಇಲಾಖೆಗಳನ್ನು ಕೋಪರೇಟ್ ಮಾಡಿದ್ದೇವೆ.
ಸರ್, ಈಗ ಅದೇ ಮೂರು ಇಲಾಖೆ ಸರ್.
ಡಿಪಾರ್ಟ್ಮೆಂಟ್
ಕೃಷಿ ಸಂಪರ್ಕ ಅಧಿಕಾರಿ ಹೋಬಳಿಗೆ ಒಬ್ಬನಿರ್ತಾನೆ, ಗ್ರಾಮ ಲೆಕ್ಕಾಧಿಕಾರಿ ಎರಡು ಪಂಚಾಯತಿಗೆ ಒಬ್ಬನಿರ್ತಾನೆ, ಹೌದಾ ಸರ್? PDO ಪಂಚಾಯತಿಗೆ ಒಬ್ಬನಿರ್ತಾನೆ, ಅರ್ಥ ಸರ್? ಅವನು ಒಂದು ಊರು ಸರ್ವೆ ಮಾಡೋಕೆ ಒಂದು ವಾರ ಬೇಕು ಸರ್. ಒಂದು ಊರು ಸರ್ವೆ ಮಾಡೋಕ್ಕೆ ಒಂದು ವಾರ ಬೇಕಂದ್ರೆ ಇಮ್ಯಾಜಿನ್ ಮಾಡಿ, ಒಂದು ಹೋಬಳಿ ಸರ್ವೆ ಮಾಡೋಕ್ಕೆ ಎಷ್ಟು ದಿನ ಬೇಕಾಗ್ತದೆ? ಅಷ್ಟು ದಿನ ರೈತ ಕಾಯ್ಲಿಕ್ಕೆ ಆಗ್ತದ? ಈಗ ಅವನಿಗೆ ಏನಾದರೂ ಅರ್ಜೆಂಟು ಬೆಳೆ ತೆಗೆದ್ಬಿಟ್ಟು ನೆಕ್ಸ್ಟ್ ಏನಾದರೂ ಅವ್ನು ಕಡಲೆ ಹಾಕಬೇಕು, ಗೋಧಿ ಹಾಕಬೇಕು, ನೆಕ್ಸ್ಟ್ ಬದುಕು ಅವನಿಗೆ. ಸರ್ಕಾರದ ಮೇಲೆ ವಿಶ್ವಾಸ ಉಳಿದಿಲ್ಲ ನಮ್ಮ ರೈತರು ಉಳಿದಿಲ್ಲ, ಅವ್ನು ಯಾರ ಮೇಲೂ ವಿಶ್ವಾಸ ಇಲ್ಲ. ಏನಾದರೂ ಮಾಡಿ ಇನ್ನೊಂದಿಷ್ಟು ಗೋಧಿ ಗೀದಿ ಹಾಕೊಂಡು ಬದುಕಬೇಕು ಅಂತ ಅವನು ಅರ್ಜೆಂಟಲ್ಲಿದ್ದಾನೆ. ಆಮೇಲೆ ನಿಮ್ಮ ತಲಾಟಿಗಳು ಏನು ಹೇಳ್ತಾರೆ, ನೀವು ಒಂದು ಫೋಟೋ ಕಳಿಸಿ, ಇದು ಕಳಿಸಿ. ಸರ್, ಪ್ರಾಕ್ಟಿಕಲ್ ಅಂತೂ ಸಾಧ್ಯವಿಲ್ಲ ಸರ್ವೆ ಮಾಡೋದು.
ನಾವು ವಿನಂತಿ ಮಾಡೋದೇನು, ನಿಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಒಂದು ತಂಡ ಮಾಡಿ, ಅಥವಾ ನೀವೇ ಸ್ವತಃ, ಅಥವಾ ನಿಮ್ಮ ADC ಅವ್ರ ಹತ್ರ ಒಂದೊಂದು ತಾಲೂಕಿನಲ್ಲಿ ಒಂದು ಹಳ್ಳಿ ನೀವೇ ಸೆಲೆಕ್ಟ್ ಮಾಡಿ ಒಂದು ಹಳ್ಳಿ ಎಂಟೈರ್ ಹಳ್ಳಿನೇ ಸರ್ವೆ ಮಾಡಿ, ಅದು ನಿಮ್ಗೆ ಸ್ಯಾಂಪಲ್ ಸಿಗ್ತದೆ. ಅದ್ರ ಮೇಲೆ ನೀವು ಬೇಕಾದ್ರೆ ನಾವು ಮಾಡಿರೋದು ಅದೇ ರೀತಿ ಮಾಡಿದ್ವಿ ಸರ್. ನಾನಂತೂ ಪ್ರಾಕ್ಟಿಕಲ್ 2 ದಿವಸದಿಂದ ತಾವು ನೋಡಿದ್ದೀವಿ ಮಾಧ್ಯಮಗಳೆಲ್ಲ. Since from 8 days I went personally, ಪ್ರತಿಯೊಂದನ್ನು ಕೂಡ ನಾನು ಚೆಕ್ ಮಾಡಿದ್ದೀನಿ. ನಮ್ಮ ಅನಾಲಿಸಿಸ್ ಪ್ರಕಾರ ನೋಡಿ ಸರ್, ನಮ್ಮ ಸ್ಟಾಟಿಸ್ಟಿಕ್ಸನ್ನು ನಾವು ರೆಡಿ ಮಾಡಿದ್ದೀವಿ ಸರ್. ಇದು ನನಗನ್ಸಿದ ಮಟ್ಟಿಗೆ ಒಂದು 5-10% ಹೆಚ್ಚು ಕಡಿಮೆ ಆಗ್ಬೋದು ಸರ್. ಇದಕ್ಕಿಂತ ಹೆಚ್ಚಾಗ್ಬೋದು ಸರ್. ಅತಿ ಸಣ್ಣ ರೈತರು ಸರ್ 51,000 ಜನ ಇದೆ ಸರ್. ಆಲ್ಮೋಸ್ಟ್ ಅಲ್ಲಿ 26,000 ಹೆಕ್ಟರ್. ಈಗ ನಿಮಗೆ ನಮ್ಮ 1 ಹೆಕ್ಟರಿಂದ 2 ಎಕರೆ 1,19,000 ಜನ ರೈತರು ಸರ್. 1,41,000 ಹೆಕ್ಟರ್ ಸರ್. ಸೊ ಆಮೇಲೆ ನಿಮಗೆ 2ರಿಂದ 4 ಹೆಕ್ಟರ್ ಸರ್, 2,27,000 ಹೆಕ್ಟರ್. ಆಮೇಲೆ ನೀವು ಕಬ್ಬು ಬೆಳೆ ನೀವು GPS ಮಾಡ್ಕೋಬೇಕು ಸರ್. ಅದು ಬಿಟ್ಟರೆ ಉಳಿದದ್ದೆಲ್ಲನೂ ಕೂಡ ಎಂಟರ್ ಮತ್ತು 4ರಿಂದ 10 ಹೆಕ್ಟರ್ ಸರ್, 2,69,000 ಸರ್. ಈ ದೊಡ್ಡ ರೈತರು ನಾವೇನು ಕೇಳ್ತಾ ಇದ್ದೀವಿ ಸರ್ ತಮ್ಮಲ್ಲಿ, ಏನು
ಇನ್ಫ್ಯಾಕ್ಟ್ ಈ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆಯಾಗಿರುವಂಥ ಸ್ಟ್ಯಾಟಿಸ್ಟಿಕ್ಸ್ ಅನ್ನು ನಾವೇ ತಗೊಂಡು ರೈನ್ಫಾಲ್ ಸ್ಟೇಷನ್ಸ್ನಲ್ಲಿ 58% ವಾಡಿಕೆ ಮಳೆಗಿಂತ ಅತಿ ಹೆಚ್ಚು ಮಳೆ ಆಗಿರುವಂಥದ್ದು ಒಂದು ಜಿಲ್ಲೆಯಲ್ಲಿ. ಒಂದು ಮಂತ್ಲಿ ಮಳೆ ಆಗಿರುವಂಥ ಬಾಗಲಕೋಟೆ ಅದು 38% ಆಗಿದೆ. ರೈನ್ಫಾಲ್ ಸ್ಟ್ಯಾಟಿಸ್ಟಿಕ್ಸ್ ಆಧಾರದ ಮೇಲೆ ನಮಗೆ ಈ ತನಕ ನಾವು ಸರ್ಕಾರಕ್ಕೆ ಇಷ್ಟು ಮಟ್ಟದ ಒಂದು ಬೆಳೆ ವ್ಯಾಪಕವಾಗಿ ಹಾನಿಯಾಗಿರುವಂಥದ್ದು ಮನವರಿಕೆ ಮಾಡಲಿಕ್ಕೆ ಬಂದಿದ್ದೇವೆ. ಆದಮೇಲೆ ಒಂದು ನಾವು ಒಂದು ರ್ಯಾಂಡಮ್ ಆಗಿ ಹೋಗಿ ಒಂದು 10 ಹಳ್ಳಿಗಳು ವಿಸಿಟ್ ಮಾಡಿಕೊಂಡು ಅದನ್ನೇ ನಾವು ಇಡೀ ಜಿಲ್ಲೆಗೆ ನಾವು ಎಕ್ಸ್ಟ್ರಾಪೊಲೇಟ್ ಮಾಡಿ ಕಳಿಸ್ತೀವಿ ಅಂತ ಹೇಳಿದರೆ ಕೇಂದ್ರ ಸರ್ಕಾರ ಮಾರ್ಗಸೂಚಿಗಳಲ್ಲಿ ಆ ರೀತಿ ಅವಕಾಶ ಇಲ್ಲ. ಅದು ಏನಾದರೂ ತರಬೇಕಂತ ಹೇಳಿದರೆ ಪಾಲಿಸಿ ಲೆವೆಲ್ ಡೆಸಿಷನ್ ತಾವೆಲ್ಲರೂ ಒಂದು ಒತ್ತಾಯ ಮಾಡಿ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಏನಾದ್ರು ಮಾಡಿದರೆ ಅದು it's political call. ಇರುವಂಥ ನಿಯಮಾನುಸಾರ ಪ್ರಕಾರ ಆ ರೀತಿ ಸ್ಯಾಂಪಲ್ ಅನ್ನು ಮಾಡಿ ಕಳಿಸೋಂಥದ್ದಿಲ್ಲ. ಇದು ಫಸ್ಟ್ ಪಾಯಿಂಟ್. ಆಕ್ಚುಯಲ್ ಸರ್ವೆ ಮಾಡಬೇಕು. ತಾವು ಹೇಳಿದ್ದು ಕರೆಕ್ಟ್ ಇದೆ. ಇರುವಂಥ ಎಕ್ಸ್ಟೆಂಟನ್ನು ಸಂಪೂರ್ಣವಾಗಿ ಕವರ್ ಮಾಡಲಿಕ್ಕೆ ವಿಳಂಬ ಆಗ್ತಾ ಇದೆ. ಆದಾಗ್ಯೂ ಕೂಡ ತಾವು ಸಜೆಷನ್ ಕೊಟ್ಟಿರೋ ಪ್ರಕಾರ ಇನ್ನೂ ಹೆಚ್ಚಿಗೆ ನಾವು ಬೇರೆ ಸಿಬ್ಬಂದಿಗಳನ್ನು ಅದನ್ನು ಯೋಜನೆ ಗಳಿಸಿ ನೀವು ಎಲ್ಲ ಮಾಡಿಕೊಂಡು ಪ್ರಕಟಣೆ ಮಾಡಿ ಅದನ್ನು ಕಳಿಸಬೇಕು ಅನ್ನೋ ಒಂದು ಏನು ಅದರಲ್ಲಿ ಫಾರ್ಮ್ಯಾಟ್ ಇದೆ. ನಾವು ಏನು ಕನ್ವಿನ್ಸ್ ಮಾಡಿ ಕಳಿಸೋದು. ನಮಗೂ ರೈತರ ಪರವಾಗಿ ಅವರಿಗೆ ಆಗಿರುವಂಥ ನಷ್ಟಕ್ಕೆ ನಾವು ಪರಿಹಾರ ಕೊಡಬೇಕಂತ ನಮಗೂ ಕೂಡ ಇದೆ. ಆಗಸ್ಟ್ ತಿಂಗಳಿಂದ ಹಾನಿಯಾಕೊಂಡು ಬಂದಿದೆ. ಇಲ್ಲಿ ತನಕ ನಾವು ಇನ್ನೂ ಪೇಮೆಂಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿರಲಿಲ್ಲ. ಯಾಕೆ ಇಲ್ಲಿ ತನಕ ಯಾರು ಬಿಟ್ಟು ಹೋಗಬಾರ್ದು ಈ ಸರ್ವೆದಲ್ಲಿ ಅಂತ ಬಹಳ ಸೇಫ್ ಸಿಚುವೇಶನ್ ಅನ್ನೋ ಉದ್ದೇಶದಿಂದ ಅದನ್ನು ಸಂಪೂರ್ಣವಾಗಿ ಮಾಡಬೇಕು, ಗ್ರಾಮ ಪಂಚಾಯತ್ ಅನಿಸಬೇಕಂತ ಒಂದು ಆಸೆ. This is on the first part.
sir Assessment ಪ್ರಕಾರ ತಮ್ಮ ಹೆಸರು 7,65,000, 7,65,000 ನಮ್ಮ ದಾಖಲಾತಿಗಳು ನಮ್ಗಿಂತ ಜಾಸ್ತಿ ನಿಮಗೆಲ್ಲ ಅಧಿಕಾರಿಗಳು ಮಾಡಿ ನಿಮ್ಮ ಪ್ರಕಾರ ಎಷ್ಟು ಪರ್ಸೆಂಟ್ ಲಾಸ್
ಇನ್ನೊಂದು ಸ್ಟೇಟ್ಮೆಂಟ್ ಮುಂದೆ ಹೋಗಿ ಅಲ್ಲ, ನಾನು ಅಂದಾಜು, ಇದೇನೋ ಒಂದು ಇದು ಕಾಂಪಿಟೇಷನ್ ಇಲ್ಲ, ಒಂದು ಅಂದಾಜು ಹೇಳಿ ಅಂತ.
ನಮ್ಮದೇನಾದ್ರು ಹಾನಿಯಾಗಿದೆ?
ಇಲ್ಲಿ ಆ ರೀತಿ ಅಲ್ಲ. ಈಗ ನಮಗೆ ಈ ಬೆಳೆಗಳಿಂದ ಎಷ್ಟು ಉತ್ಪಾದನೆ ಮಾರ್ಕೆಟ್ಗೆ ಬಂದಿದೆ, ಎಷ್ಟು ಬಂದಿದೆ ನೋಡಲಿಕ್ಕೆ ಕೂಡ ನಾಳೆ ನಾಡಿದ್ದು ನಮಗೆ ಮಾಹಿತಿ ಸಿಗ್ತದೆ. ಅದಕ್ಕೆ ದಯವಿಟ್ಟು ಆ ರೀತಿ ಒಂದು ನಮ್ಮ ಹತ್ರ ಮಾಹಿತಿ ಇಲ್ಲ. ಈಗ ಅದು ನಾಳೆ ಕಾಟನ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಕಡೆಗೆ ಎಷ್ಟು ನಮ್ಮ ಜಿಲ್ಲೆಯಿಂದ ಮಾರ್ಕೆಟಿಗೆ ಹೋಗಿದೆ, APMCಗೆ ಎಷ್ಟು ಹೋಗಿದೆ ಅಂತ ನಮಗೆ ಮಾಹಿತಿ ಬಂದೇ ಬರ್ತದೆ. ಆವಾಗ ಏನು ಪ್ರಿಪೇರ್ ಮಾಡಲಿಕ್ಕೆ ಆಗುತ್ತೆ, 100% ಹಾನಿ ಅಂತ ಕಳಿಸಲಿಕ್ಕೆ ಆಗುತ್ತೆ. ಸೀದಾ ಸೀದಾ
ಯಾರು ದೀಪಾವಳಿ ಹಬ್ಬ ಮಾಡಂಗಿಲ್ಲ.
ಖಂಡಿತವಾಗಿ ಇದನ್ನು ಆದಷ್ಟು ಬೇಗ ಮುಗಿಸ್ಬೇಕಂತ ನಮಗೂ ಕೂಡ ಇದೆ.
ಸರ್ ಸರ್.
ಅಲ್ಲ
ಯಾಕಂದ್ರೆ ಇದು ಇದಾದ ನಂತರನೂ ಕೂಡ ಸಾಕಷ್ಟು ನಮ್ಮಲ್ಲಿ ಈಗ ಸರ್ವೆ ಇದೆ.
ಸರ್, ನಾವು ರೈತರಿಗೆ ಎಲ್ಲರಿಗೂ ಹೇಳಿದ್ವಿ, ಏನು ಗೊತ್ತಾ ಸರ್, ನೋಡಪ್ಪ ನೀವು ಕಷ್ಟದಲ್ಲಿ ಇದ್ರಿ, ನೀವು ಯಾರು ಬರೋದು ಬೇಡ, ನಾನೇ ನಿಮ್ಮ ಪರವಾಗಿ ನಿಂತ್ಕೊಂಡು ಮಾಡಿಸ್ತೀನಿ ಅಂತ ಹೇಳಿದ್ರು.